srishaila ಮಲ್ಲಿಕಾರ್ಜುನನಿಗೆ ನಡೆದುಕೊಳ್ಳುವಂಥ ಭಕ್ತರ ಪೈಕಿ karnataka ದ ಅದರಲ್ಲಿ ವಿಶೇಷವಾಗಿ ಉತ್ತರ karnataka ದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಮಲ್ಲಯ್ಯನಿಗೆ ನಡೆತಕ್ಕಂಥದ್ದು. ಹೀಗೆ ಶ್ರೀಶೈಲಕ್ಕೆ ಹೋಗ್ತಕ್ಕಂಥ ಭಕ್ತರು ಬಹುತೇಕ ತಮ್ಮ ಹರಕೆಯನ್ನು ತೀರಿಸಲಿಕ್ಕೆ ನಾನಾ ವಿಧದಲ್ಲಿ ಹರಕೆಯನ್ನು ಹೊತ್ತಿರ್ತಾರೆ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರು ಜಮಖಂಡಿ ತಾಲೂಕಿನ ಉಲ್ಯಾಳ ಗ್ರಾಮದವರು. ಇವರು ತಮ್ಮ ಹರಕೆ ತೀರಿದ್ದಕ್ಕಾಗಿ ಈಗ ಶ್ರೀಶೈಲದವರೆಗೆ, ಅಂದರೆ ಜಮಖಂಡಿ ತಾಲೂಕಿನಿಂದ ಹಿಡಿದುಕೊಂಡು ಶ್ರೀಶೈಲದವರೆಗೆ ಸುಮಾರು 500ರಿಂದ 600 ಕಿಲೋಮೀಟರ್ವರೆಗೆ ಈ ರೀತಿಯಾಗಿ ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿಕೊಳ್ಳುತ್ತಾ ಅವರು ಶ್ರೀಶೈಲಕ್ಕೆ ಹೋಗ್ತಕ್ಕಂಥದ್ದು. ತಾವು ಈ ಭಾಗದಲ್ಲಿ, ಅಂದರೆ ವಿಶೇಷವಾಗಿ ಉತ್ತರ karnataka ದಲ್ಲಿ ಯುಗಾದಿ ಸಂದರ್ಭದಲ್ಲಿ srishaila ನಡೀತಿರತಕ್ಕಂಥ ಜಾತ್ರೆಗೆ ಈ ಭಾಗದ ಲಕ್ಷಾಂತರ ಜನರು ಈ ರೀತಿಯಾಗಿ ಪಾದಯಾತ್ರೆಯನ್ನು ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಇದೀಗ ಇವರು ಶಿವರಾತ್ರಿಗೆ ಆ ಒಂದು ಶ್ರೀಶೈಲಕ್ಕೆ ತಲುಪಬೇಕು ಅನ್ನುವಂಥ ಒಂದು ಹರಕೆಯನ್ನು ಹೊತ್ತುಕೊಂಡು ಇದೀಗ ಈ ಒಂದು ಕುಟುಂಬದವರು ಒಂದು ದೀರ್ಘ ನಮಸ್ಕಾರ ಹಾಕಿಕೊಳ್ಳುವಂಥ ಶ್ರೀಶೈಲಕ್ಕೆ ಹೊರಟಿದ್ದಾರೆ. ಈ ಬಗ್ಗೆ ಆ ಒಂದು ಕುಟುಂಬದವರನ್ನ, ಅವೇ ಈಗ ನೀನು ದೀರ್ಘ ನಮಸ್ಕಾರ ಹಾಕೊಂತ ಹೊಂಟಿ, ಯಾವ ಊರಿಂದ ಎಲ್ಲಿಗೆ ಹೊಂಟಿದ್ದಿ, ನಿಮ್ಮ ಪ್ರಮುಖವಾದಂಥ ಹರಕೆ ಏನು ಹೊತ್ಕೊಂಡಿದ್ದಿ?
ನಮ್ದು ಹುಲ್ಯಾ ಗ್ರಾಮ ರೀ. ಅಣ್ಣಂದ ಅನ್ನ ಸ್ವಲ್ಪ ಮಬ್ಬಿದ್ರಿ ಮಬ್ಬಿರಂತೆ ಅಂದ್ರ ನಮ್ಮದು ಭಾಳ ಬಡತನ ಪರಿಸ್ಥಿತಿ ರೀ. ಅಂದ್ರೆ ಈಗೀಗ ಅಟ್ಟ ಮಲೆ ನಡ್ಕೊಳಕತ್ತಂತೆ ನಮ್ಮಲ್ಲಿ ಕೈಲಾಸ ಬಲ್ದಾಗ ಪೂಜೆ ಸಿಕ್ಕೈತ್ರಿ ನಮಗೆ. ಅಲ್ಲಿ ಪಪ್ಪ ಎಲ್ಲ ಫಸ್ಟ್ ದುಡ್ಕೊಂಡಾರಿ. ದುಡ್ಕೊಂಡಿದ್ದ ಫಲಕ್ಕಾಗಿ ಅಲ್ಲಿ ನಮ್ಗೆ ಕೈಲಾಸ ಬಲ್ದಾಗ ಪೂಜೆ ಸಿಕ್ಕೈತ್ರಿ. ಪೂಜೆ ಸಿಕ್ಕಿದ ಕಾರಣಕ್ಕಾಗಿ ಅನ್ನ ಸ್ವಲ್ಪ ಮಬ್ಬಿದ್ದ ಕಾರಣಕ್ಕಾಗಿ ಅದ್ರ ಸಂಬಂಧ ಅನ್ನ ಮಕ್ಕಳಾಗಲ್ಪ ಯಪ್ಪ ಮಲ್ಲಯ್ಯ, ನಾನು ನಿಮಗೆ ದೀಡ್ ನಮಸ್ಕಾರ ಹಾಕ್ತೀವಿ ಅಂತಂದು ಬೇಡ್ಕೊಂಡಿದ್ದೀವಿ.
ಈಗ ನೀವು ಜಮಖಂಡಿಯಿಂದ ಶ್ರೀಶೈಲವರೆಗೆ ದೀರ್ಘ ನಮಸ್ಕಾರ ಹಾಕೊಂಡು ಹೋಗ್ತೀರಲ್ಲ, ಎಷ್ಟು ದಿನಕ್ಕೆ ನೀವು ತಲುಪ್ತೀರಿ ಅಲ್ಲಿ?
ಹಾಂ, ಒಂದು 30 ದಿನ. ಈಗ 3 ದಿನ ಆಯಿತು. ಇನ್ನು ಬಾಕಿ ಉಳ್ದಿದೆ ಅಂದ್ರೆ 27 ದಿನ ಉಳಿದಿದೆ. ಅಷ್ಟ್ರಲ್ಲಿ ಹೋಗಿ ನಾವು ಶಿವರಾತ್ರಿಗೆ ತೇರಿಗೆ ಅಲ್ಲಿ ಮುಟ್ಟಿರ್ತೇವೆ.
ಅಮ್ಮ, ಈಗ ನಿಮ್ಮ ಕುಟುಂಬದವರು ಪ್ರತಿ ವರ್ಷನೂ ಶ್ರೀಶೈಲಕ್ಕೆ ಹೋಗ್ತೀರಾ ಹೆಂಗೆ?
ಹೋಗ್ತೇವ್ರಿ.
ಯಾವ ರೀತಿ ಪಾದಯಾತ್ರೆ ಹೋಗ್ತೀರಾ, ಬಸ್ಸಿಗೆ ಹೋಗ್ತೀರಾ ಹೆಂಗೆ?
ನಾವು ಕೈಲಾಸ ಬಾಗಿಲ್ದ ಪೂಜೆ ಐತ್ರಿ ನಮ್ಗೆ. ಜನ್ರೇಟರ್ ಸೇವೆ ಮಾಡ್ತೇವ್ರಿ, ಅಲ್ಲೇ ನೈಟ್ ಅದು ಹಚ್ತೀವಿ. ಹಿಂಗಾಗಿ ರಿಕ್ಷಾ ತಗೊಂಡು ಹೋಗ್ತೇವ್ರಿ. ಅಲ್ಲಿ ದಾಸೋಹ ಐತ್ರಿ ನಮ್ದು, ಎಲ್ಲಾರು ಕೂಡ ದಾಸೋಹ ಮಾಡ್ತಾರೆ. ಹಿಟ್ಟಕ್ಕೆ ಹೋದ ದಾಸೋಹ ಮಾಡಿ ಅಲ್ಲಿ ಅನ್ನ ಪ್ರಸಾದ ಮಾಡ್ತಾರೆ. ಎಲ್ಲ ಭಕ್ತರನ್ನೆಲ್ಲ ಸಂಭಾಳ್ಸ್ಕೊಂಡು ಬರ್ತೇವ್ರಿ ನಾವು ಸಿರ್ಸಲ್ಕ್.
ಹಾಗೆಯೇ ಈ ಕುಟುಂಬದ ಯಜಮಾನರನ್ನು ಮಾತಾಡ್ಸೋಣ. ಸರ್, ನೀವು ಯಾವಾಗಲಿಂದ ಶ್ರೀಶೈಲಕ್ಕೆ ನಡ್ಕೊಳಕಂತೀರಿ? ಪ್ರತಿ ವರ್ಷ ಪಾದಯಾತ್ರೆ ಹೋಗ್ತೀರಾ? ಎಷ್ಟು ಕಿಲೋಮೀಟರ್ ನೀವು ಪಾದಯಾತ್ರೆ ಹೋಗೋದು?
ನಾವು ಈಗ 25 ವರ್ಷ ಆತ್ರಿ. ಅಥಣಿ ತಾಲೂಕು ಶೇಗುಣಸಿ ಕಂಬಿ ಅಂತೇಳಿ ಪ್ರಸಿದ್ಧವಾದಂಥ ಕಂಬಿ ರೀ. ಆ ಮಲ್ಲಯ್ಯನ ಜೊತೆಗೆ ನಾವು ಬರಗಾಲದಿಂದ ತುತ್ತು ಅನ್ನಕ್ಕೂ ಗತಿ ಇಲ್ಲದ ಹಸಿವಿನ ದಾಹಕ್ಕಾಗಿ ಅಳ್ಕೋತ ಶ್ರೀಶೈಲಕ್ಕೆ ಹೋಗ್ತೀವಿ ರೀ. ಈಗ ನಮಗೆ ಮಲ್ಲಯ್ಯ ಭಾಳ ಚಲೋ ಇಟ್ಟಾನ. ನನ್ನ ತಾಯಿನ ನನ್ನ ಹೆಂಡ್ತಿನ ವಿಮಾನದೊಳಗೆ ಪ್ರವಾಸ ಮಾಡ್ಸೇನಿ ರೀ. ನಾ ಒಂದು ಹೋಟೆಲ್ದಾಗ ಕೂಲಿ ನಾಲಿ ಮಾಡುವಂಥ ವ್ಯಕ್ತಿ ಇವತ್ತಿಗೆ ಕೋಟಿಗಟ್ಟಲೆ ಆಸ್ತಿ ಕೊಟ್ಟಾನ್ರಿ ನನಗೆ. ನಮಗೆ ಏನು ಮಲ್ಲಯ್ಯಗೆ ಏನು ಬೇಡ್ಕೊಂಡಿರಿ ಅದನ್ನೆಲ್ಲ ಈಡೇರ್ಸ್ಯಾನ. ಅದಕ್ಕೋಸ್ಕರ ಮಲ್ಲಯ್ಯಗೆ ತೀ ನಮಸ್ಕಾರ ಅಲ್ರಿ, ಉಳ್ಕೋತ ಹೋದ್ರೂ ಕಮ್ಮಿ ಐತಿ.
ಅದಕ್ಕೋಸ್ಕರ ನಾವು ಈಗ ಬಿಟ್ಟು 3 ದಿವಸ ಆಯ್ತು ರೀ ಊರ. ಇನ್ನೂ 27 ದಿನ ನಾವು ಭಗವಂತನ ನಾಮಸ್ಮರಣೆಯೊಂದಿಗೆ ಹೊಂಟಿದ್ದೀವಿ. ದಾರಿ ಒಳಗೆ ಎಲ್ಲರೂ ಅನ್ನದಾಸೋಹ, ಹಣದ ಸಹಾಯ ಎಲ್ಲನೂ ಮಾಡ್ತಾ ಇದ್ದಾರೆ. ನಂದೇನೂ ಇಲ್ಲ, ಎಲ್ಲರೂ ಕೊಟ್ಟು ಮಲ್ಲಯ್ಯನ ಭಕ್ತರಿಂದ ನಾ ಶ್ರೀಶೈಲಕ್ಕೆ ಹೊಂಟೇನಿ ರೀ. ನಂದು ಅನ್ನೋದೇನೂ ಇಲ್ಲ.
ನೀವು ಶ್ರೀಶೈಲನ ಯಾವತ್ತು ತಲುಪ್ತೀರಿ?
srishaila ಸ್ವಾಮಿ ನಾವು ಬರೋ ಮಾರ್ಚ್ 5ನೇ ತಾರೀಕು ತಲುಪ್ತೀವಿ ರೀ. 8ನೇ ತಾರೀಕಿಗೆ ಮಹಾಶಿವರಾತ್ರಿ ಐತ್ರಿ. ರಥೋತ್ಸವ ಎಳೆದ ಕೂಡಲೇ ನಾವು ವಾಪಸ್ಸಾಗಿ ಮತ್ತು ಹೋಳಿ ಹುಣ್ಣಿಗೆ ಮತ್ತು ಪಾದಯಾತ್ರೆ ಬೆಳೆಸ್ತೇವೆ ರೀ. ನಮ್ಮ ಕಂಟ್ಲಿ ಬಸವಣ್ಣ ಅದ ರೀ, ಆ ಬಸವಣ್ಣನ ಹೊಡ್ಕೋತ ನಡ್ಕೋತ ಪಾದಯಾತ್ರೆ ಮಾಡ್ಕೊಂಡು ವಾಪಸ್ ಮತ್ತೆ ನಡ್ಕೋತ ಬರ್ತೇವೆ. ಇದೊಂದು ಪ್ರತಿ ವರ್ಷ ಸೇವೆ.
ಇದು ಕೇವಲ ಒಬ್ಬರು ಇಬ್ಬರು ಮಾತಲ್ಲ, ಶ್ರೀಶೈಲದ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪ್ರತಿ ವರ್ಷ ವಿಶೇಷವಾಗಿ ಉತ್ತರ karnataka ದಿಂದ ಲಕ್ಷಾಂತರ ಜನರು ಪಾದಯಾತ್ರೆಯನ್ನು ಹೋಗ್ತಾರೆ. ಈಗ ಹೋಗ್ಬೇಕಾದ್ರೆ ಕಂಬಿನ ಹೊತ್ಕೊಂಡು ಹೋಗ್ತಕ್ಕಂಥದ್ದು. ಅಂದರೆ ಯುಗಾದಿ ಸಂದರ್ಭದಲ್ಲಿ ಯುಗಾದಿ ಪಾಡ್ಯದಂದು ಜರುಗುವಂಥ ಜಾತ್ರೆಗೆ ಬಹುತೇಕ ಹೋಗ್ತಾರೆ. ಆದರೆ ಇವರು ವಿಶೇಷವಾಗಿ ಹರಕೆ ಹೊತ್ತುಕೊಂಡು ತಮ್ಮ ಹರಕೆ ಈಡೇರೋದಕ್ಕಾಗಿ ಇದೀಗ ಶಿವರಾತ್ರಿ ಅಂದನೇ ಆ ಒಂದು ಶ್ರೀಶೈಲಕ್ಕೆ ಹೋಗ್ಬೇಕು, ಮಲ್ಲಿಕಾರ್ಜುನ ದರ್ಶನ ಪಡ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಜಮಖಂಡಿ ತಾಲೂಕಿನಿಂದ ದೀರ್ಘ ನಮಸ್ಕಾರ ಹಾಕ್ಕೊಂಡು ಶ್ರೀಶೈಲಕ್ಕೆ ಹೋಗ್ತಕ್ಕಂಥದ್ದು. ಇಂತಹ ಲಕ್ಷಾಂತರ ಭಕ್ತರು ಈ ಒಂದು ಭಾಗದಲ್ಲಿ ಕಂಡು ಬರ್ತಾರೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, ವಿಜಯವಾಣಿ, ಬಾಗಲಕೋಟೆ.